ಸ್ಟೇಟಸ್ ಇದು ಹಾಕಕ್ಕ ನಿಮ್ದೆಲ್ಲ ವಿಡಿಯೋ. Hi friends and my families, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಆ್ಯಂಡ್ ಸುಸ್ವಾಗತ. ಇವಾಗ ಎಲ್ಲಿದ್ದೀರ ಅಂತ ಹೇಳಿದ್ರೆ ನಂಜನಗೂಡು ಇರುಮುಡಿ ಕಟ್ಟಿ ಇವಾಗ ಶಬರಿಮಲೆಗೆ ಹೊರಟಿದ್ದೀರಿ. ಹೋಗೋವಾಗ ನಂಜನಗೂಡು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ಫೋನೆಲ್ಲ ಅಲೌಡ್ ಇಲ್ಲ ಒಳಗಡೆ. ಸೊ ಇಲ್ಲಿ ಗಂಟೆನೆ ದರ್ಶನ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಪರವಾಗಿಲ್ಲ, ಬೇಗನೆ ದರ್ಶನ ಆಯಿತು. ದೇವಸ್ಥಾನದ ಮೇನ್ ಇದು ಗೋಪುರ. ಪರವಾಗಿಲ್ಲ, ಜನ ಇದ್ದರು, ಬೇಗನೆ ಆಯಿತು ದರ್ಶನ. ದಯವಿಟ್ಟು ವಿಡಿಯೋ ನೋಡ್ತಿರೋರು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ತುಂಬ ಜನ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ, ಆದ್ದರಿಂದ ಜಾಸ್ತಿ ವಿಡಿಯೋ ಇದು ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ನಮ್ಮ ಚಾನಲ್ನಲ್ಲಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಐ ಬಟನ್ನ ಕ್ಲಿಕ್ ಮಾಡಿ.
ಇನ್ನೇನು ದರ್ಶನ ಆಯಿತು. ಇವಾಗ ಡೈರೆಕ್ಟು ಬಂಡೀಪುರ ಫಾರೆಸ್ಟ್, ಯಾಕಂದರೆ 9 ಗಂಟೆ ಮೇಲೆ ಬಿಡಲ್ಲ. ಸೊ ಅದರಿಂದ ಆದಷ್ಟು ಬೇಗ 9 ಗಂಟೆ ಒಳಗಡೆ ಬಂಡೀಪುರ ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗಿಬಿಡಬೇಕು. ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಂಡೀಪುರ ಫಾರೆಸ್ಟ್ ಒಳಗಡೆ ಬಂದು ಊಟಕ್ಕೆ ಹಾಕಿದ್ದೀನಿ. ಸೊ ಊಟ ಗೀಟ ಮಾಡಿಕೊಂಡು ಎಲ್ಲ ನಮ್ಮ ಸ್ವಾಮಿಗಳದು ಎಲ್ಲ ಒಂದೇ ಟೀಮ್ ಬಂದಿದ್ದು. ಸೊ ಇದೊಂದು ಗಾಡಿ, ಮುಂದೆ ಒಂದು ಗಾಡಿ ಇದೆ, ಅಲ್ಲೊಂದಿದೆ ನೋಡಿ ಟಿಟಿ, ಎರಡು ಟಿಟಿನಲ್ಲಿ ಬಂದಿತ್ತು ಟೋಟಲ್ಲು. ಸೊ ಇವಾಗ ಊಟ ಗೀಟ ಮಾಡಿಕೊಂಡು ಡೈರೆಕ್ಟ್ ಬಿಡೋದು, ಯಾಕಂದರೆ ಪರ್ಮಿಟ್ ಕಟ್ಟಬೇಕಾಗಿತ್ತು. ಸೊ ಪರ್ಮಿಟ್ಟು ಕಟ್ಬಿಟ್ಟು ಹೊರಡೋದ್ರಿಂದ ಊಟ ಗೀಟ ಮಾಡ್ಕೊಂಡು ಹೋದರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಊಟ ಗೀಟ ಮಾಡೋಕೆ ಹಾಕಿದ್ದಾರೆ. ಇದು ಯಾವ ಜಾಗ ಅಂತ ಹೇಳಿದ್ರೆ ಶಬರಿಮಲೆ ಯಾತ್ರಿಗಳ ವಿಶ್ರಾಂತಿ ಕೇಂದ್ರ, ವಯನಾಡು.
ಲೈಟ್ ಬಿಡ್ತೈತೆ ನಮಗೆ ಓಟು ಲೈಟ್ ಬಿಟ್ಟು.
ಟೈಮ್ ಆಲ್ಮೋಸ್ಟು
ಅವ್ರು ವಿಡಿಯೋ ಮಾಡ್ತಾಮಿ.
ರೋಡ್ ಕ್ರಾಸ್ ಮಾಡೋಕೆ 45 ಏನೋ ಒದ್ದಾಡ್ತೈತೆ ಅಂತಂದರೆ ಮೂವ್ ಆಗೋಂಗಿಲ್ಲ, ಅಷ್ಟು ಬೇಗ ಒಂದು ಗಾಡಿ ಬರುತ್ತೆ, ರೋಡೇ ಕಾಣಿಸಲ್ಲ, ರೋಡಾಗ್ಬಿಡುತ್ತೆ, ಇದ್ರಾಗೈತೆ.
ಹೌದು. ಓಡ್ತಾವ್ರೆ. ಹಂಗಲ್ಲ, ಹಿಂಗೆ ತಿರ್ಗ್ಕೊಂತವ್ರೆ.
ಇಲ್ಲ, ಅಲ್ಲಿಂದ ಓಡ್ ಬರಕ್ಕೆ.
ಯೂಟ್ಯೂಬಲ್ಲಿ ಹಾಕು.
ಇದೇ ದಾಳಂಬ್ರಿ.
ಇದೇ ದಾಳಂಬ್ರಿ.
ರೆಡ್ಡಿಗೈತೆ.
ಹಿಂಗೆ ಬಿಡಿಸ್ಬೇಕು.
ಹಿಂಗೆ ಬಿಡಿಸ್ಬೇಕು.
ಅದಕ್ಕೊಂದೊಂದು ಮಗನೇ ಬಿಡಿಸ್ತಾರ ಅದು. ಆಗ್ತೀನಿ ಸರ್.
ಏ ಮುಕುಂದನ ಅಪ್ಪನ ಹೆಸರು,
ಇಂದ.
ಅವರಪ್ಪ ಹೆಸರು ವೆಂಕಟೇಶು.
ವೆಂಕಟೇಶ್.
ವೆಂಕಟೇಶ್.
ಮಾಡು ಸ್ವಾಮಿ, ಕುಂದ್ರಿ ಸ್ವಾಮಿ, ಮಾಡು, ಕಾಣಿಸ್ತೈತೆ.
ಏಯ್, ಇದು ಕಾಣ್ತೈತಾ?
ಬರ್ತಡೆ ಹ್ಯಾಪಿ ಬರ್ತ್ಡೇ ಮಾಡ್ತಾರೆ.
ಹಿಂಗ ಸ್ವಾಮಿಗಳು ನೋಡ್ಬೇಕು, ಏನ್ ಸ್ವಾಮಿಗಳು ಹಿಂಗ ಆಡ್ತಾವ್ರೆ.
ನಮ್ ಸ್ವಾಮಿಗಳು ಬರ್ತಾಡೆ, ಅದಕ್ಕೆ ನಾವು ಆಪ್ ಡಿಫ್ರೆಂಟ್ ಆಗಿ ಚಾಂಪಿಯನ್
ಏಯ್,
ಚಾಂಪಿಯನ್
ಓಪನ್ ಆಯ್ತಾ ತಾನೆ, ಟೈಟ್ ಆಗಿ ಆಯ್ತು ತಾನೆ.
ಡ್ಯಾಡಿ ಬರ್ತದೆ, ಎಲ್ಲೂ ಹೋಗಲ್ಲ, ಇಲ್ಲೇ ಬರೋದು ಡ್ಯಾಡಿ, ಸರಿನಾ? ತಿನ್ನು.
ನಾಡು.
Happy birthday, happy birthday.
ಕುಡಿಸ್ತೀನಿ ಇರ್ತದೆ.
ಶಶಿ.
ಆಯ್ತಾ ಸರ್, ವಿಡಿಯೋ ರೆಕಾರ್ಡಿಂಗ್ ಆಗ್ತೈತಾ?
పెట్టుకోండి.
ಹೌದಲ್ಲ?
ಈಗ ಗುರುವಾಯೂರಿಗೆ ಬಂದಿದ್ದೀರಿ. ದರ್ಶನ ಸಿಗುತ್ತಲ್ಲ ಗೊತ್ತಿಲ್ಲ ಗುರುವಾಯೂರಲ್ಲಿ. ಸೊ ಕಾದು ನೋಡಬೇಕು. ರಶ್ ಇದೆ, ಸಿಗುತ್ತಲ್ಲ ನೋಡಬೇಕು. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು. ಆದರೆ ನೋಡೋಣ. ಸ್ವಾಮಿಗಳೆಲ್ಲ ಮುಂದೆ ಇದ್ದಾರೆ. ಸ್ವಾಮಿಗಳು ಸಪ್ರೇಟ್ ಕ್ಯೂ ಇದೆ ಅಂತ ಹೇಳಿದ್ದಾರೆ, ನೋಡಬೇಕು. ಎಷ್ಟು ರಶ್ ಇದ್ದಾರೆ ನೋಡಿ ಕ್ಯೂ ಅಲ್ಲಿ. ನಿಮ್ಗೆ ಕಾಣಿಸ್ತೈತೆ ಅಲ್ವೋ ಗೊತ್ತಿಲ್ಲ, ಕ್ಯೂ ಅಲ್ಲಿ ಹೋಗ್ತಾ ಇರೋದು. ರಶ್ ಇದೆ. ಮೋಸ್ಟ್ಲಿ ಸಿಗ್ಬೋದು ದರ್ಶನ. ನಾನು ಗುರುವಾರ ದರ್ಶನ ಆಯಿತು. ಇನ್ನೇನು ಡೈರೆಕ್ಟು ಎರಿಮಲೆಗೆ ಹೊರಡೋದು. ಸೊ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ.
ವಿಡಿಯೋ ಎತ್ತರದೆಲ್ಲ ಇದು ಮಾಡ್ಬೇಕು.
ಕುಂದಲಿ ಸ್ವಾಮಿ.